ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂತಾ ಇರೋ ಪ್ರತಿಯೊಬ್ಬರಿಗೂ ಧನ್ಯವಾದವನ್ನ ಹೇಳ್ತಾ ಇಂದಿನ ವಿಡಿಯೋವನ್ನ ಆರಂಭಿಸೋಣ. ಇವತ್ತು ನಾನು S S L C ಮಕ್ಕಳನ್ನ ಫೋಕಸ್ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ಯಾವ ಮಕ್ಕಳು ಇಷ್ಟು ದಿನದಲ್ಲಿ ಆಲ್ಮೋಸ್ಟ್ ಕೆಲವು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗಿ ಅಥವಾ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಫೇಲ್ ಆಗಿ ನನಗೆ ಪಾಸ್ ಆಗೋಕೆ ಆಗದೇ ಇಲ್ವೇನೋ ಅಂತಿರೋ ಮಕ್ಕಳಿಗಾಗಿ ನನ್ನ ಕೆಲವೊಂದು ಟಿಪ್ಸ್ ಗಳಾಗಿರುತ್ತೆ. ಎಷ್ಟು ದಿವಸ ಇದೆ ಇನ್ನು ಕರೆಕ್ಟ್ ಆಗಿ? December, January and February, three months. In ಮೂರ್ ತಿಂಗಳು ಸಿಗುತ್ತೆ. ಮೂರ್ ತಿಂಗಳು ಅಂದ್ರೆ ಕೇವಲ ತೊಂಬತ್ತು ದಿನಗಳು. ಸೊ ಅದ್ರಲ್ಲೂ ಕೂಡ ಎಲ್ಲಾ ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗಿ ಕೂಡ ಮೂವತ್ ದಿವಸದೊಳಗೆ, ತೊಂಬತ್ತು ದಿನದೊಳಗೆ ನಾವು ಟ್ರೈ ಮಾಡ್ರೆ ಪಾಸ್ ಆಗ್ಬೋದಾ? ನನ್ ಪ್ರಕಾರ ಖಂಡಿತ ಸಾಧ್ಯ. ಅದಕ್ಕೆ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಏನ್ ಮಾಡಿದ್ರೆ ಪಾಸ್ ಆಗೋದಕ್ಕೆ ಸಾಧ್ಯ ಅನ್ನೋದನ್ನ ನಾನು ಇವತ್ತು ಹೇಳ್ತಾ ಹೋಗ್ತೀನಿ. ಫಸ್ಟ್ ಪಾಯಿಂಟು, ಹಿಂದಿನದು ಏನಾಗಿದೆಯೋ ನಮಗ್ ಬೇಡ. ಎಲ್ಲ ಸಬ್ಜೆಕ್ಟ್ ಫೇಲ್ ಆಗಿದಾನ, ಓಕೆ, ಏನು ಮಾಡೋದಕ್ಕಾಗಲ್ಲ, ಆಗ್ ಹೋಗಿದೆ. ಸೊ ಮುಂದೆ ಏನಾಗ್ಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕು. ತಲೆಯಿಂದ ಒಂದು ವಿಷಯವನ್ನ ತೆಗ್ದು ಹಾಕ್ಬೇಕು. ಅದ್ ಏನು ಅಂತಂದ್ರೆ, ನನ್ನ ಹತ್ರ ಸಾಧ್ಯ ಇಲ್ಲ, ನನ್ ಪಾಸ್ ಆಗೋದಕ್ಕಾಗೋದಿಲ್ಲ, ಆ ಅಮ್ಮ ಹೇಳಿದಾರೆ, ಅಪ್ಪ ಹೇಳಿದಾರೆ, ಟೀಚರ್ ಹೇಳಿದಾರೆ, ನೀನು ಆ ಲಾಯಕ್ಕಲ್ಲ, ನಿನ್ನ ಹತ್ರ ಆಗಲ್ಲ ಅಂತ ಏನಾದ್ರೂ ಹೇಳಿ ನಿನ್ನನ್ನ ನೀನು ಕುಗ್ಗಿಸ್ಕೊಂಡಿದ್ರೆ ಮೊದ್ಲು ಅದನ್ನ ತೆಗೆದು ಹಾಕ್ಬೇಕು. ಎಸ್, ನನ್ನ ಹತ್ರ ಆಗತ್ತೆ, ಏನಿದು ಅಂತ ಕಬ್ಬಿಣದ ಕಡಲೆ ಅಲ್ಲ. ನಮ್ಮ ಮನ್ಸಲ್ಲಿರೋ ಒಂದು ವಿಷ ಏನ್ ಹೇಳ್ತಾರೆ, ನೆಗೆಟಿವ್ ಥಿಂಕ್ ಅನ್ನ ತೆಗ್ದು ಹಾಕ್ಬೇಕು. ಫಸ್ಟ್ ಅದನ್ನ ಮಾಡ್ಬೇಕು. ಅದನ್ನ ಏನ್ ಹೇಳು, ನೆಗೆಟಿವ್ ಥಿಂಕ್, ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನ ಮೊದಲು ಬಿಡ್ಬೇಕು. ಸೆಕೆಂಡ್ ಪಾಯಿಂಟ್, ಯಾರು ಕೂಡ ಹುಡ್ತಾ ಹುಡ್ತಾ ಬುದ್ಧಿವಂತರಾಗಿ ಹುಟ್ಟಲ್ಲ, ಹುಟ್ಟಿರಲ್ಲ, ದಡ್ರಾಗಿ ಹುಟ್ಟಿರಲ್ಲ. ಕೆಲವೊಂದು ನಮ್ ನಾವ್ ನಾವು ಮಾಡ್ಕೊಂಡಿರ್ತೀವಿ. ಇನ್ನು ಕೆಲವು ಕೇಸಸ್ ಅಲ್ಲಿ ಒಂದ್ ಹಂಡ್ರೆಡ್ ಹಂಡ್ರೆಡ್ ಅಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ ಬಿಟ್ಟು ಇನ್ನೊಂದ್ ಟ್ವೆಂಟಿ ಟೆನ್ ಸ್ಟೂಡೆಂಟ್ಸ್ ಗೆ ಬರ್ತಾನೆ ಏನಾದ್ರು ಮೆಂಟಲಿ ಪ್ರಾಬ್ಲಮ್ ಇದ್ದವರಿಗೆ ಸ್ವಲ್ಪ ಕಷ್ಟ ಆಗ್ತಿರ್ಬೋದು. ಮಿಕ್ಕದವರೆಲ್ಲ ಏನ್ ಗೊತ್ತಾ, ಲೇಜಿತನ ಮಾಡೋದು, ಉದಾಸೀನ ಮಾಡ್ಬಿಟ್ಟೆ ಅವರ ಜೀವನವನ್ನ ಹಾಳ್ ಮಾಡ್ಕೊಂಡಿರ್ತಾರೆ. ಅಂಥವ್ರು ಇವಾಗ ಸೀರಿಯಸ್ ಆಗಿ ತಗೊಂಡ್ರೆ ನಾನಿಲ್ಲ ಪಾಸ್ ಆಗ್ಲೇಬೇಕನ್ನೋರಿಗೆ ಖಂಡಿತ ಪಾಸ್ ಆಗೋಕ್ಕಾಗತ್ತೆ. ಈಗ ಫಸ್ಟ್ ಪಾಯಿಂಟ್ ಏನು, ನೆಗೆಟಿವ್ ತಲೆಯಿಂದ ತೆಗೆದು ಹಾಕ್ಬೇಕು. ಸೆಕೆಂಡ್ ಏನ್ ಮಾಡ್ಬೇಕಂದ್ರೆ, ಇಷ್ಟು ದಿನ ಹೇ ಏನಾಯ್ತು, ನಿಮ್ಮ ಹತ್ರ ಬುಕ್ಸ್ ಗಳಿದ್ದು, ಮೇಡಮ್ಗಳು ಕೊಟ್ಟಿರೋ ನೋಟ್ಸ್ ಇತ್ತು, ಅದನ್ನೆಲ್ಲ ಇಟ್ಕೊಂಡಿದ್ರ, ಆದ್ರೂ ನಿಮಗದು ಕಷ್ಟ ಆಗ್ತಿತ್ತು ಅನ್ಕೊಳ್ಳೋಣ. ಈಗ ಏನ್ ಮಾಡ್ಬೇಕು ಅಂದ್ರೆ, ಮೊದ್ಲಿಗೆ ಹೋಗಿ ಹತ್ತು ವರ್ಷದ್ದು, ಎಷ್ಟು ಮಿನಿಮಮ್ ಟೆನ್ ಇಯರ್ಸ್ ಕ್ವಶನ್ ಪೇಪರ್ನ, ಎಲ್ಲ ಕ್ವಶನ್ ಪೇಪರ್, ಆರು ಸಬ್ಜೆಕ್ಟಿನ ಕ್ವಶನ್ ಪೇಪರ್ ಅನ್ನ ಫಸ್ಟ್ ಕಲೆಕ್ಟ್ ಮಾಡ್ಬೇಕಾಗತ್ತೆ. ಆ ಕ್ವಶನ್ ಪೇಪರ್ ಇಟ್ಕೊಂಡು ನೀನು ಖಂಡಿತ ನಾವು ಓಲ್ಡ್ ಕ್ವಶನ್ ಪೇಪರ್, ಏನು ಓಲ್ಡ್ ಕ್ವಶನ್ ಪೇಪರ್ ಓಲ್ಡ್ ಕ್ವಶನ್ ಪೇಪರ್ ಯಾಕೆ ಮೇಡಮ್? ಆ ಕ್ವಶನ್ ಪೇಪರ್ ನೋಡಿ ನಾವ್ ಹೆಂಗ್ ಪಾಸ್ ಆಗತ್ತೆ? ಇಲ್ಲೇ ಇರೋದು ಈ ಓಲ್ಡ್ ಕ್ವಶನ್ ಪೇಪರ್ ನಿಮ್ಮಿದ ಹತ್ರ ಇದೆ ಅಂದ್ರೆ ನಿಮ್ ಹತ್ರ ಈಗ ಪ್ರಿಂಟ್ ಆಗುತ್ತಲ್ಲ ನೆಕ್ಸ್ಟ್, ಆ ಪೇಪರ್ ಇದ್ದಷ್ಟೇ ವ್ಯಾಲ್ಯೂಬಲ್ ಇದೆ ಅದಕ್ಕೆ, ಅದೇ ನಿಮಗೆ ಗೊತ್ತಿಲ್ಲ, ಅಲ್ಲೇ ಮಿಸ್ಟೇಕ್ ಮಾಡ್ತಿರೋದು ನೀವು. ಓಕೆ, ಆಮೇಲೆ ಇರೋ ಎಷ್ಟು ದಿವಸ ಇದೆ ನಿಮ್ಗೆ? ಇರೋ ಖಾಲಿ ತ್ರೀ ಮಂತ್ಸ್ ಅಂದ್ರೆ ನೈಂಟಿ ಡೇಸ್. ನೀವು ನೈಂಟಿ ಡೇಸ್ ಏನ್ ಮಾಡ್ಬೇಕು? ಸ್ಟ್ರಗಲ್ ಮಾಡ್ಲೇಬೇಕು. ಯಾಕಂದ್ರೆ ಇಷ್ಟು ದಿನ ಎಂಜಾಯ್ ಮಾಡಿ ಕಳ್ದಿದ್ದೀರಲ್ಲ, ಇನ್ನು ಇರೋ ಜಸ್ಟ್ ಮೂರ್ ತಿಂಗಳು ಹಿಂಗ್ ಬಂದ್ ಹಂಗ್ ಹೋಗುತ್ತೆ. ಅದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕಂದ್ರೆ ಕರೆಕ್ಟ್ ಆಗಿ ಉಪಯೋಗಿಸ್ಕೊಂಡ್ರೆ ಇಷ್ಟು ದಿನ ಝೀರೋಗೆ ಝೀರೋ ತಗೊಂಡು ಕೂಡ ಈ ಒಂದು ಫಾರ್ಮುಲಾನ ನೀವು ಒಂದ್ ವೇಳೆ ಸೀರಿಯಸ್ ಆಗಿ ತಗೊಂಡ್ ಮಾಡ್ರೆ ನಾನೇ ಚಾಲೆಂಜ್ ಮಾಡ್ತೀನಿ, ಖಂಡಿತ ಪಾಸ್ ಆಗ್ಬಹುದು. ಸುಮ್ನೆ ಇದನ್ನ ಕೇಳಿಸ್ಕೊಂಡು ಮೊಬೈಲ್ ಇಟ್ಬಿಟ್ಟು ಮತ್ತೆ ನಿಮ್ದೇ ನೀವು ಮಾಡಿದ್ರೆ ಆಗೋದಿಲ್ಲ. ಓಕೆನಾ? ಸೊ ಓಲ್ಡ್ ಕ್ವಶನ್ ಪೇಪರ್ಗೆ ಬರೋಣ. ಈಗ ಹತ್ತು ವರ್ಷದ ಪೇಪರ್ ತಗೊಂಡ್ರ, ಹತ್ತು ವರ್ಷದ ಪೇಪರ್ ಯಾಕಂತ ಹೇಳ್ತೀನಿ. ಇಲ್ಲಿ ಕ್ವಶನ್ ಪೇಪರ್ ರೆಡಿ ಮಾಡ್ತಾರಲ್ಲ, ಅವ್ರಿಗೆ ಕೆಲವೊಂದು ನಿಯಮಗಳಿರುತ್ತೆ, ಬ್ಲೂ ಪ್ರಿಂಟ್ ಕೊಟ್ಟಿರ್ತಾರೆ. ಅಂದ್ರೆ ಅವ್ರಿಗೆ ಯಾವ ತರ ಕ್ವಶನ್ಗಳನ್ನ ತೆಗಿಬೇಕು ಅಂತ, ನಾಲೆಜ್ ಮೇಲೆ, ಅಂಡರ್ಸ್ಟ್ಯಾಂಡ್ ಮೇಲೆ, ಆಮೇಲೆ ಅಪ್ಲೈಡ್ ಕ್ವಶನ್, ಹಾಗೆ ಸ್ಕಿಲ್, ಈ ತರ ಎಲ್ಲ ಕ್ವಶನ್ಸ್ ಗಳಿರುತ್ತೆ. ಅದು ಯಾವ ಸಬ್ಜೆಕ್ಟ್ ಆಗಿರ್ಬಹುದು, ಸೈನ್ಸ್ ಆಗಿರ್ಬಹುದು, ಮ್ಯಾಥ್ಸ್, ಎಲ್ಲ ಸಬ್ಜೆಕ್ಟ್ ಗಳಿಗೂ ಅವ್ರಿಗೆ ಅದೇ ಫಾರ್ಮೇಟ್ ಅನ್ನ ಕ್ವಶನ್ ತೆಗಿಲಿಕ್ಕೆ ಕೊಡ್ತಾರೆ. ಸೊ ಹಾಗಾಗಿ ಅವ್ರು ಅದೇ ಫಾರ್ಮೇಟ್ ಅಲ್ಲಿ ಕ್ವಶನ್ ತೆಗಿಲೇಬೇಕು. ಹಾಗಾಗಿ ನೀವು ಓಲ್ಡ್ ಕ್ವಶನ್ ಪೇಪರ್, ಹಳೆಯ ಕ್ವಶನ್ ಪೇಪರ್ ತೆಗೆದಾಗ ನಿಮ್ಗೆ ಗೊತ್ತಾಗುತ್ತೆ ಒಂದ್ ಮಾರ್ಕ್ಸಿಗೆ ಎಷ್ಟು ಕ್ವಶನ್ ತೆಗ್ದಿದ್ದಾರೆ, ಟೂ ಮಾರ್ಕ್ಸಿಗೆ ಎಷ್ಟು ಕ್ವಶನ್ ಬಂದಿದೆ, ತ್ರೀ ಮಾರ್ಕ್ಸಿಗೆ ಎಷ್ಟು, ಫೋರ್ ಮಾರ್ಕ್ಸಿಗೆ ಎಷ್ಟು ಕ್ವಶನ್ ಬಂದಿದೆ ಅಂತ ಗೊತ್ತಾಯ್ತಲ್ಲ. ಆವಾಗ ನೀವೇನ್ ಮಾಡ್ಬೇಕು, ಓಲ್ಡ್ ಕ್ವಶನ್ ಪೇಪರ್ ಇಟ್ಕೊಂಡು ಒಂದ್ ಮಾರ್ಕಿನ ಕ್ವಶನ್ ಎಂ ಸಿ ಕ್ಯೂ ಬಂದಿದ್ಯಾ, ಎಲ್ಲಾ ಪಾಠಗಳ ಎಂ ಸಿ ಕ್ಯೂ ಒಂದ್ಸರಿ ಕ್ಲಿಯರ್ ಆಗಿ ಓದ್ಕೊಂಡ್ ಬಿಡೋದು. ಅಲ್ಲಿಗೆ ಎಷ್ಟು ಫೈವ್ ಮಾರ್ಕ್ಸ್ ಖಂಡಿತ ಬರುತ್ತೆ. ಯಾಕಂದ್ರೆ ಅದು ಸಣ್ಣ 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 ಆ ಏನ್ ಹೇಳ್ತಾರೆ ಅಕ್ಷರ, ಇದು ಒಂದು ವಾಕ್ಯ ಅಂದ್ರೆ ತುಂಬಾ ಸಿಂಪಲ್ ಅದ್ ಮಾಡೋದು. ಹಾಗೆ ಎರಡು ಮೂರು ವಾಕ್ಯ, ಮತ್ತೆ ಮೂರ್ ಮಾರ್ಕ್ಸ್ ಇದು, ನಾಲ್ಕು ಮಾರ್ಕ್ಸ್ ಇದು, ಈ ತರ ಫಾರ್ಮೆಟ್ ಇರುತ್ತೆ ಅದಕ್ಕೆ. ಆವಾಗ ನೀವು ಓಲ್ಡ್ ಕ್ವಶನ್ ಪೇಪರ್ ತಕೊಂಡಾಗ ನಿಮ್ಗೆ ಏನ್ ಈಸಿ ಇದೆ, ನನಗೆ ಈ ಸರಿ ಯಾವ್ದ್ರಲ್ಲಿ ನನಗೆ ಓಕೆ ಅರ್ಥ ಆಗ್ತಿದೆ, ನಾನು ಅದ್ರಲ್ಲಿ ಮಾರ್ಕ್ ತೆಗಿಬಹುದು ಅನ್ನೋದನ್ನ ಮೊದಲು ಟಿಕ್ ಮಾಡ್ಕೋಬೇಕು. ಇವಾಗ ನೀವು ಇಷ್ಟನ್ನು ಫಾಲೋ ಮಾಡಿದ್ರಿ ಆಯ್ತಾ. ಇವಾಗ ಒಂದ್ ಎಕ್ಸಾಂಪಲ್, ಈ ತರ ಬುಕ್ ಒಂದಿರುತ್ತೆ ಅನ್ಕೊಳ್ಳಿ. ಇದ್ರಲ್ಲಿ ಕೆಲವು ಈ ತರ ಫುಲ್ ನಿಮ್ ಪೇಪರ್ ಕ್ವಶನ್ ಪೇಪರ್ ತೆಗೆದಕ್ಕಾಗಲ್ಲ ಅಂತ ಹೇಳಿದ್ರೆ ಈ ತರದ ಬುಕ್ಸ್ ಗಳ ಸಿಗುತ್ತೆ, ಓಲ್ಡ್ ಕ್ವಶನ್ ಪೇಪರ್ ಬುಕ್ಸ್ ಗಳ ಸಿಗುತ್ತೆ. ಸೊ ಅವಾಗ ನೀವೇನ್ ಮಾಡ್ಬೋದು, ಇಂಥ ಬುಕ್ಸ್ ಗಳನ್ನ ತಗೊಂಡು ಫುಲ್ ಅದು ಯಾವ ಯಾವ ತರ ಕ್ವಶನ್ಸ್ ಬಂದಿದೆ ಅಂತ ಹೇಳಿ ಮೋಸ್ಟ್ಲಿ ಒಂದ್ ಹತ್ತು ಇಯರ್ ಹತ್ತು ವರ್ಷದ ಓದಿದ್ರೆ ನನ್ ಪ್ರಕಾರ ಕರೆಕ್ಟ್ ಆಗಿ ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಆ ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ ಬಂದ್ಬಿಡುತ್ತೆ ಅನ್ಸುತ್ತೆ. ಯಾಕಂದ್ರೆ ಹಂಡ್ರೆಡ್ ಅಲ್ಲಿ ಟ್ವೆಂಟಿ ಮಾರ್ಕ್ಸ್ ಗೆ ಇಂಟರ್ನಲ್ ಸ್ಕೂಲ್ ನವರೇ ಕೊಟ್ಟಿರ್ತಾರೆ, ಇನ್ ಮ್ಯಾಕ್ಸಿಮಮ್ ಎಷ್ಟು ಮಾರ್ಕ್ಸ್ ಬೇಕಾಗಿರುತ್ತೆ ಅದ್ ನಿಮ್ಗೆ ಗೊತ್ತಿರತ್ತೆ. ಅಷ್ಟು ಮಾರ್ಕ್ಸ್ ಅನ್ನ ಎಷ್ಟೇ ದಡ್ಡ ಇದ್ರು ಕೂಡ ತೆಗಿಬಹುದು. ಇವಾಗಿನ ಮಕ್ಳಿಗೆ ಪಾಸ್ ಆಗೋದು ಯಾಕೆ ಕಷ್ಟ ಆಗ್ತಿದೆ ಅನ್ನೋದೇ ನಮ್ ಟೀಚರ್ಸ್ ಗಳಿಗೆ ಅರ್ಥ ಆಗ್ತಿಲ್ಲ. ಅಷ್ಟು ಈಸಿ ಇದೆ ಅದು. ಅವರು ಸ್ಮಾರ್ಟ್ ಏನೋ ಸೀರಿಯಸ್ ಆಗಿ ತಗೊಳಲ್ಲ ಅನ್ಸುತ್ತೆ, ಹಂಗಾಗಿ ಫೇಲ್ ಆಗ್ತಾ ಇದ್ದಾರೆ. ಸೊ ಇದಿಷ್ಟನ್ನು ನೀವು ಫಾಲೋ ಮಾಡ್ಬೇಕು. ಇನ್ನೊಂದು, ಇವಾಗ ಓಲ್ಡ್ ಕ್ವಶನ್ ಪೇಪರ್ ಆಯ್ತು, ಇಷ್ಟೊಂದು ಓದಕ್ಕಿರುತ್ತೆ, ಹೇಗ್ ಓದೋದು? ಈಗ ಕ್ವಶನ್ ಬರುತ್ತಲ್ವಾ, ಹೇಗ್ ಓದ್ಬೇಕು ಅಂತಂದ್ರೆ ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ತಾರೆ, ಸಾಯಂಕಾಲ ಮನೆಗ್ ಬರ್ತಾರೆ, ಮತ್ತೆ ಕೆಲವು ಸ್ಕೂಲಲ್ಲಿ ಏನ್ ಮಾಡ್ತಾರೆ, ಕೂರ್ಸ್ಕೊಂತಾರೆ, ಇನ್ನೂ ಹೇಳ್ಕೊಡ್ತೀವಿ ಅಂತ ಹೇಳಿ ಕೂರಿಸ್ಕೊಂತಾರೆ, ಟೈಮ್ ಹೋಗುತ್ತೆ. ಸೊ ಅಲ್ಲಿಗೆ ಅವ್ರದ ತುಂಬಾ ಟೈಮ್ ಸ್ಕೂಲಲ್ಲಿ ಕಳೀತಾರೆ, ಮನೆಗ್ ಬಂದು ಓದಕ್ ಟ್ಯೂಷನ್ ಕಳಿಸ್ತಾರೆ, ಹಿಂಗೆಂಗೋ ಆಗ್ತಿದೆ. ನನ್ನ ಪ್ರಕಾರ ಈಗ exam ಹತ್ರ ಬರ್ತಿದೆ ಅಂದ್ರೆ ಆ ಮಗು ಈ ತರ ಕೋಲ್ಡ್ ಕ್ವಶನ್ ಪೇಪರ್ ಇಟ್ಕೊಂಡು ಅದಕ್ಕೆ ಆನ್ಸರ್ ಹುಡುಕ್ಬಿಟ್ಟು ತಾನೇ ಸೆಲ್ಫ್ ಆಗಿ ಸ್ಟಡಿ ಮಾಡ್ತಾ ಕೂತ್ಕೊಂಡ್ರೆ ಖಂಡಿತ ಇದನ್ನ ಅಚೀವ್ ಮಾಡಬಹುದು. ಆಯ್ತಾ? ಹೇಗ್ ಓದ್ಬೇಕು? ಇರೋ ಟೈಮು ಬೆಳಿಗ್ಗೆ ಎದ್ದೇಳ್ಬೇಕು. ಬೆಳಿಗ್ಗೆ ಒಂದ್ ಫೈವ್ ಓ ಕ್ಲಾಕಿಗೆ ಎದ್ದು ಓದೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಈಗ ಏನೋ ಓದಕ್ ಕೂತ್ಕೊಂತಾನೆ, ಅರ್ಥ ಆಗಲ್ಲ, ಒನ್ ಟೈಮ್ ಅರ್ಥ ಆಗಲ್ಲ, ಎರಡನೇ ಸರಿನೂ ಅರ್ಥ ಆಗಲ್ಲ, ಮೂರನೇ ಸರಿನೂ ಅರ್ಥ ಆಗದಿರ್ಬೋದು. ಆದ್ರೆ ಪದೇ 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 ನಾವ್ ಯಾವ್ದನ್ನ ಓದ್ತೀವೋ ಖಂಡಿತ ಆ ಮೆಮೊರಿಗೆ ಅದು ಹೋಗುತ್ತೆ ಹೋಗುತ್ತೆ. ನಾವ್ ಏನ್ ಮಾಡ್ತೀವಿ ಗೊತ್ತಾ, ಒಂದ್ಸರಿ ಓದ್ತೀವ, ಇದು ನನ್ಗೆ ಅರ್ಥ ಆಗಲ್ಲಪ್ಪ, ನನ್ನ ಹತ್ರ ಆಗಲ್ಲ ಅಂತೇಳಿ ನಾವು ಕೈ ಚೆಲ್ ಕೂರ್ತೀವಿ. ಅದೇ ಮಿಸ್ಟೇಕ್ ಮಾಡೋದು ನೀವುಗಳೆಲ್ಲ ಸ್ಟೂಡೆಂಟ್ಸ್. ಒಂದ್ ಸರಿಗೆ ಅರ್ಥ ಆಗಲ್ಲ, ಎರಡ್ ಸರಿಗೆ ಅರ್ಥ ಆಗಲ್ಲ, ನೀವು ಟ್ರೈ ಮಾಡಿ, ಮೂರನೇ ಸರಿ ಖಂಡಿತ ಅರ್ಥ ಆಗುತ್ತೆ, ಸ್ವಲ್ಪ ಅರ್ಥ ಆಗುತ್ತೆ. ಇನ್ನೂ ಒಂದ್ಸರಿ ಓದಿದಾಗ ಇನ್ನೂ ಹೊಸದಾಗುತ್ತೆ. ಈ ತರ ನೀವು ಸೆಲ್ಫ್ ಆಗಿ ಕಾನ್ಫಿಡೆನ್ಸ್ ಪಡ್ಕೋಬೇಕಂದ್ರೆ ಪ್ರಯತ್ನ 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 ಮಾಡ್ತಾ ಇರ್ಬೇಕು. ನಾವಿವಾಗ ಒಂದೇ ಸರಿ ನಿಂತ್ಕೊಂಡು ನಡಿ ನಡೆದಿಲ್ಲಲ್ವಾ, ಹುಟ್ಟ ಹುಟ್ಟಿದಾಗ ಬಿದ್ದಿದೀವಿ, ಎದ್ದಿದೀವಿ, ಇವಾಗ ನಡೀತಾ ಇದ್ದೀವಿ. ಈ ಓದೋದು ಕೂಡ ಹಾಗೇನೆ, ಯಾವ ಸಬ್ಜೆಕ್ಟ್ ಆಗಿರ್ಬೋದು, ಯಾವ ಸಬ್ಜೆಕ್ಟ್ ಕಷ್ಟನೂ ಅಲ್ಲ, ಯಾವ ಸ್ವಲ್ಪ ಸಬ್ಜೆಕ್ಟ್ ಪೂರ್ತಿ ಈಸಿನೂ ಅಲ್ಲ, ನಾವು ನಾವು ಮಾಡ್ಕೊಳ್ಳೋದು. ಓಕೆನಾ? ಬೆಳಿಗ್ಗೆ ಹೇಳ್ತೀರಾ, ಓದಕ್ ಶುರು ಮಾಡ್ತೀರಾ, ಅದನ್ನ ಒಂದು ಸರಿ ಬಾಯಿ ಬಿಟ್ಟು ಓದ್ಬೇಕಾಗತ್ತೆ. ಎಲ್ರು ಮಾಡೋದೇನ್ ಗೊತ್ತಾ, ಏನೋ ಒಂಥರ ಸ್ಟೋರಿ ಬುಕ್ ಓದ್ದಂಗೆ ಪುಸ್ತಕನ ಓದಿದ್ರೆ ಆಗೋದಿಲ್ಲ. ನಾವು ಬಾಯಿಂದ ಅಕ್ಷರಗಳನ್ನ ಹೊರಗ್ ತರ್ಬೇಕಾಗತ್ತೆ. ಆವಾಗ ಅದು ಮೆಮೊರಿಯಲ್ಲಿ ಸ್ಟೋರ್ ಆಗ್ತಾ ಬರುತ್ತೆ ಸಣ್ಣಗೆ. ಅಂದ್ರೆ ನಾವು ಮಾತಾಡ್ದಾಗ ಹೇಳ್ತಾ ಹೋದಾಗ ಅದು ಮೆಮೊರಿಗೆ ಬರುತ್ತೆ. ಬಾಯಿ ಬಿಟ್ಟು ಓದ್ಬೇಕು. ಆಮೇಲೆ ಏನ್ ಮಾಡ್ಬೇಕು, ಆ ಓದಿದ್ದನ್ನ ಆ ಓದಿದ್ದನ್ನ ಏನ್ ಮಾಡ್ಬೇಕು, ಈಗ ಒಂದ್ ಒಂದ್ ಪೇಜ್ ನೀನ್ ಓದ್ತೀಯ ಅನ್ಕೋ, ಒಂದ್ ಪೇಜ್ ಓದಿದ್ಮೇಲೆ ಅದನ್ನ ಸಮ್ಮರಿ ತರ ಚಿಕ್ಕದಾಗಿ, ಈಗ ಒಂದ್ ಪೇಜ್, ಈಗ ಎಕ್ಸಾಂಪಲ್, ಈಗ ಒಂದ್ ಪೇಜ್ ನೀವು ಇದಿಷ್ಟು ಓದಿದ್ದೀರಾ. ಇವಾಗ ಇದಿಷ್ಟು ಓದಿದ್ಮೇಲೆ ಬುಕ್ ಮುಚ್ಚಿಡ್ಬೇಕು. ಬುಕ್ ಮುಚ್ಚಿಟ್ಬಿಟ್ಟು ಇಷ್ಟು ಹೊತ್ತು ನಾನು ಏನ್ ಓದ್ದೆ, ನನಗ್ ಏನ್ ಅರ್ಥ ಆಯ್ತು, ಅದನ್ನ ಮೆಮೊರೈಸ್ ಮಾಡ್ಕೋಬೇಕು, ಮೆಮೊರಿ ತಂದ್ಕೋಬೇಕು. ಸುಮ್ನೆ ಏನೋ ಸ್ಟೋರಿ ಬುಕ್ ಓದ್ದಂಗ್ ಓದಿದ್ರೆ ಆಗೋದೇ ಇಲ್ಲ. ಒಂದ್ ನಾಲ್ಕು ಲೈನ್ ಓದಿದ್ರು ಕೂಡ ಬುಕ್ ಮುಚ್ಚಿಟ್ಟು ಕಣ್ ಮುಚ್ಕೊಂಡು, ಎಸ್ ನನಗೆ ಇದ್ರಲ್ಲಿ ಏನ್ ಅರ್ಥ ಆಯ್ತು. ಈಗ ಒಂದ್ ಎಕ್ಸಾಂಪಲ್ ಗಾಂಧೀಜಿ ಬಗ್ಗೆ ಇದೆ ಅನ್ಕೋಣ. ಒಂದ್ ಎಕ್ಸಾಂಪಲ್, ಗಾಂಧೀಜಿ ಹುಟ್ಟಿದ್ರು ಈ ಟೈಮಲ್ಲಿ, ಈ ಟೈಮಲ್ಲಿ ಅವರ ಬರ್ತ್ ಪ್ಲೇಸ್ ಇತ್ತು, ಎಲ್ಲ ಆಯ್ತು. ಅದಾದ್ಮೇಲೆ ನಾವು ಮೆಮೊರಿ ಕಣ್ ಮುಚ್ಕೊಂಡು ಹೇಳ್ಬೇಕು, ಗಾಂಧೀಜಿ ಹುಟ್ಟಿರೋದು, ಗಾಂಧೀಜಿಯ ಈ ಚಳವಳಿ ಮಾಡಿದ್ರು, ಗಾಂಧೀಜಿ ಬ್ರಿಟಿಷರೊಳನ ಹಿಂಗ್, ಅದೆಲ್ಲವನ್ನ ನಮ್ಮ ಮೆಮೊರಿ ತಂದ್ಕೋಬೇಕು. ಕಣ್ ಮುಚ್ಚಿದ್ರು ಅದು ಆ ವರ್ಡ್ಗಳು ನಮ್ಗೆ ಆ ಲೈನ್ ಅಲ್ಲಿ ಬರ್ಬೇಕು. ಈ ತರ ಪ್ರಯತ್ನ ಪಡ್ತಾ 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 ಹೋಗ್ಬೇಕು. ಸುಮ್ನೆ ಪಾಸ್ ಆಗ್ಬೇಕು ಅಂದ್ರೆ ಆಗೋದಿಲ್ಲ. ಯಾರ ಶ್ರಮನೂ ಇಲ್ಲಿ ಮುಖ್ಯ ಅಲ್ಲ. ಪಾಪ ಟೀಚರ್ಗಳು ಪಾಠ ಮಾಡ್ತಾರೆ, ಅವ್ರಿಗೆ ಪೂರ್ತಿ ಅವ್ರ ಮೇಲೆ ಬಿಡೋದಕ್ಕಾಗಲ್ಲ. ಮನೆಯವರು ಪೇರೆಂಟ್ಸ್ ಆದ್ರೂ ಏನ್ ಮಾಡಕ್ಕಾಗತ್ತೆ, ಇಲ್ಲಿ ಸ್ಟೂಡೆಂಟ್ಸ್ ಎಫರ್ಟ್ ಹಾಕ್ಲೇಬೇಕು, ಆಯ್ತಾ?
ಓಕೆ, ಬೆಳಿಗ್ಗೆ ಎದ್ದು ನೀವು ಓದೋದಕ್ಕೆ ಶುರು ಮಾಡ್ತೀರಾ, ನಿಮ್ಗೆ ಗೊತ್ತಾಗುತ್ತೆ ನನ್ಗೆ ಎಷ್ಟು ಟೈಮ್ ಸಿಗುತ್ತೆ ಓದೋದಕ್ಕೆ ಅಂದ್ಬಿಟ್ಟು. ಒಂದು ಚಾರ್ಟ್ ಮಾಡ್ಕೊಳ್ಳಿ, ತರ್ಟಿ ನೈಂಟಿ ಡೇಸ್ ನ ಒಂದು ಚಾರ್ಟ್ ರೆಡಿ ಮಾಡ್ಕೊಳ್ಳಿ. ಚಾರ್ಟ್ ರೆಡಿ ಮಾಡ್ಕೊಂಡು ಟೈಮ್ ಅನ್ನ ಬೆಳಿಗ್ಗೆ ಎದ್ದೇಳೋದ್ರಿಂದ ಹಿಡಿದು ನೈಟ್ ಮಲ್ಗೋ ತನಕ ನಿಂಗೆ ಯಾವ ಸಬ್ಜೆಕ್ಟ್ ಜಾಸ್ತಿ ಕಷ್ಟ ಆಗುತ್ತೆ ಅದನ್ನ ಇಟ್ಬಿಟ್ಟು ಓಲ್ಡ್ ಕ್ವಶನ್ ಪೇಪರ್ ಇಟ್ಟು ಆ ಓಲ್ಡ್ ಕ್ವಶನ್ ಪೇಪರ್ ನ ಮಾತ್ರ ಓದ್ಕೊಂಡು ಹೋದ್ರೆ ಸಾಕಾಗಲ್ಲ. ಆ ಓಲ್ಡ್ ಕ್ವಶನ್ ಪೇಪರ್ ಅಲ್ಲಿ ಯಾವ ತರ ಕ್ವಶನ್ ಬರ್ತಿದೆ ಅದೇ ತರ ಕ್ವಶನ್ ಗಳನ್ನ ನಿನ್ನ ಪಾಠದಲ್ಲಿರೋದನ್ನ ನೀನು ಅದಕ್ಕೆ ಕಂಪೇರ್ ಮಾಡಿ, ಅಲ್ಲಿ ಇವಾಗ ಒಂದ್ ಕ್ವಶನ್ ಕೇಳಿದ್ರೆ ನೀನ್ ಅದ್ರ ಅದ್ರ ಹತ್ರ ಅದ್ರ ಜೊತೆಗಿರೋ ಇನ್ನೊಂದ್ ನಾಲ್ಕು ಕ್ವಶನ್ ನ ರೆಡಿ ಆಗ್ಬೇಕು ಅಷ್ಟೇ. ಅವ್ರ ಏನಾದ್ರು ಬುಕ್ ಇಂದ ಹೊರಗಡೆ ತೆಗಿಯೋದನ್ನ ನೀನ್ ಅಟೆಂಪ್ಟ್ ಮಾಡೋದ್ ಬೇಡಪ್ಪ. ನೀವೇನಂದ್ರೆ ಬುಕ್ಸ್ ಒಳಗಡೆ ಇರೋದೇ ಓದ್ಕೊಂಡು ಹೋದ್ರೆ ಸಾಕು. ಅಟ್ಲೀಸ್ಟ್ ಆ ಹತ್ತು ವರ್ಷದ ಕ್ವಶನ್ ಪೇಪರ್ ಓದ್ರೇನೆ ಅದು ರಿಪೀಟೆಡ್, ಕೆಲವೊಂದ್ ಎಷ್ಟೋ ಒಂದ್ ಕ್ವಶನ್ ರಿಪೀಟೆಡ್ ಬರುತ್ತೆ, ಪಾಸ್ ಆಗೋದಕ್ಕೆ ಏನೂ ಸಮಸ್ಯೆ ಇಲ್ಲ. ನೀನು ಒಂದ್ ಹೆಜ್ಜೆ ಇಡ್ದೇನೆ ಇನ್ನೊಂದ್ ಹೆಜ್ಜೆನ ಯಾರು ಇಡ್ಸೋದಕ್ ಬರಲ್ಲ. ನಿನ್ನ ಸೋಲು ಗೆಲುವಿಗೆ ನಾವೇ ಕಾರಣ, ನಾವೇ ಕಾರಣ. ನಮ್ಮ ಸೋಲಿಗೂ ಅಷ್ಟೇ ಗೆಲುವಿಗೂ ಅಷ್ಟೇ ನಾವೇ ಕಾರಣ. ಸೊ ಹಾಗಾಗಿ ಆ ಪ್ರೀತಿಸ್ಬೇಕು ಆ ಓದೋದನ್ನ, ತುಂಬಾ ಫೋರ್ಸಬಲ್ ಆಗಿ ತಗೋಬಾರ್ದು. ಯಾವಾಗ ನಾವು ಆ ಸಬ್ಜೆಕ್ಟ್ ಅನ್ನ ಪ್ರೀತಿಸ್ತೀವಿ, ಸೊ ಆ ಸಬ್ಜೆಕ್ಟ್ ಕೂಡ ನಮ್ಗೆ ಹತ್ರ ಆಗ್ತಾ ಹೋಗುತ್ತೆ ಮೊದ್ಲೇದು, ಆಯ್ತಾ? ಇನ್ಮೇಲೆ ಟೈಮ್ ಅನ್ನ ನೈಂಟಿ ಡೇಸ್ ನ ಯಾವ್ದೇ ಕಾರಣಕ್ಕೂ ವೇಸ್ಟ್ ಮಾಡ್ಬೇಡಿ. ಇದೊಂದು ನನ್ಗೆ ಚಾಲೆಂಜ್ ಅಂತ ಅನ್ಕೊಳ್ಳಿ. ಪ್ರಯತ್ನ ಪಡಿ ಪಡಿ ಪಡಿ, ಆ ದೇವ್ರು ನಮ್ ಜೊತೆ ಖಂಡಿತ ಇರ್ತಾನೆ. ಹಾಗೆ ಯಾವ ಸಬ್ಜೆಕ್ಟ್ ಆದ್ರೂ ಇರ್ಬೋದು. ಇವಾಗ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಬಂದ್ರೆ ಕವಿ ಪರಿಚಯ ಹಂಡ್ರೆಡ್ ಪರ್ಸೆಂಟ್ ಟೀಚರ್ಗಳು ಹೇಳಿರ್ತಾರೆ ಇದು ಬಂದೇ ಬರುತ್ತೆ ಅಂತ, ಆದ್ರೂ ನೀವು ಓದಲ್ಲ. ಇನ್ ಯಾವ ತರ ಹೇಳಕ್ಕಾಗತ್ತೆ? ಕವಿ ಪರಿಚಯ ಆಗ್ಬೋದು, ಒಂದು ವಾಕ್ಯ ಆಗ್ಬೋದು, ಅವೆಲ್ಲ ಪಾಠದೊಳಗಡೆ ಬರೋದು. ಅದನ್ನೆಲ್ಲ ಫಸ್ಟ್ ಈಸಿ ಇರೋದನ್ನ ಫಸ್ಟ್ ಎಲ್ಲ ಕವರ್ ಮಾಡ್ಕೊಳ್ಳಿ. ಆಮೇಲೆ ಮ್ಯಾಥ್ಸ್ ಹೋದ್ರೆ ಕೆಲವು ಫಾರ್ಮುಲಾಗಳಿರುತ್ತೆ, ಕಂಪಲ್ಸರಿ ಇದು ಬಂದೇ ಬರುತ್ತಂತ ಟೀಚರ್ಗಳು ಬೇಕಾದ್ರೆ ಕೇಳಿ, ಅವ್ರು ಹೇಳ್ತಾರೆ. ಅದನ್ನ ಮಿಸ್ ಮಾಡೋ ಇರಲ್ಲ. ಒಂದಿಷ್ಟು ಫಾರ್ಮುಲಾಗಳನ್ನ ಅವ್ರು ಹೇಳಿದ್ದನ್ನ ಟೀಚರು ಲಾಸ್ಟ್ ಲಾಸ್ಟ್ ಅಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾರೆ, ನಾನು ನೋಡಿದೀನಿ. ಅವ್ರು ಹೇಳ್ತಾರೆ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಇದಕ್ಕೆ ಫೋಕಸ್ ಮಾಡಿ ಅಂತಾರೆ. ಹುಡುಗರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ರಿಸಲ್ಟ್ ದಿನ ಹೋಗಿ ನೋಡ್ತಾರೆ, ಫೇಲ್ ಆಗಿರ್ತಾರೆ, ಅತ್ಕೊಂಡ್ ಕೂತ್ಕೊಂಡ್ಬಿಡ್ತಾರೆ. ಅದ್ ಮಾಡ್ಬೇಡಿ. ಈ ನೈಂಟಿ ಡೇಸ್ ಗೋಲ್ಡನ್ ಡೇಸ್ ಅನ್ಕೊಳ್ಳಿ, ಆಯ್ತಾ? ಅದನ್ನ ಕಂಪಲ್ಸರಿ ಬರೋದನ್ನ ಟೀಚರ್ಗಳು ಹೇಳಿರ್ತಾರೆ, ಅದನ್ನ ಫಸ್ಟ್ ಓದ್ಕೊಳ್ಳಿ. ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಯಾವ ಸಬ್ಜೆಕ್ಟ್ ಆದ್ರೂ ಅಷ್ಟೇ ಅಪ್ಲೈ ಕ್ವಶನ್ ಇರುತ್ತೆ, ಅದೆಲ್ಲ ನಿಮ್ಗೆ ಕಷ್ಟ ಆಗ್ಬಹುದು. ಅದನ್ನ ಅಟೆಂಪ್ಟ್ ಮಾಡದಿದ್ರು ಕೂಡ ಮಿನಿಮಮ್ ಮಾರ್ಕ್ಸ್ ತಗೊಂಡು ಪಾಸ್ ಆಗೋದಕ್ಕೆ ಯಾವುದೇ ತೊಂದರೆ ಇಲ್ಲ. ಮನಸ್ಸಿದ್ದಲ್ಲಿ ಮಾರ್ಗ, ಆಯ್ತಾ? ನಾನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಂದಿಷ್ಟು information ಕೊಡ್ತೀನಿ. ಇವತ್ತಿಗೆ ಇದಿಷ್ಟು ಸಾಕು ಅನ್ಸುತ್ತೆ. ಟೋಟಲ್ ಆಗಿ ನಾನ್ ಏನ್ ಹೇಳಕ್ ಹೊರಟಿದೀನಿ ಅಂತ ಹೇಳಿದ್ರೆ, ಹಿಂದಿನದನ್ನ ತಲೆಗೆ ಹಾಕೊಂಡು ನನ್ನ ಹತ್ರ ಪಾಸ್ ಆಗಕ್ ಆಗಲ್ಲ, ನನ್ ಮರಿಬೇಕು. Second one, old question paper ತಗೊಂಡು ಇಟ್ಕೊಂಡು ಫಸ್ಟ್ ಆ ಕ್ವಶನ್ ಪೇಪರ್ ಇದು ಈಸಿ ಯಾವ್ದಿರುತ್ತೆ ನೋಡಿ, ಎಂ ಸಿ ಕ್ಯೂ ಈಸಿ, ಒಂದು ಎರಡು ವಾಕ್ಯದ ಈಸಿ ಇರುತ್ತೆ. ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಕ್ವಶನ್ ಪೇಪರ್ ತೆಗೆದು ನೋಡಿದ್ರೆ, ಆಯ್ತಾ? ಕೆಲವು ಡಯಾಗ್ರಾಮ್ ಇರುತ್ತೆ, ಅದನ್ನ ಆ ತರದ್ನೆಲ್ಲ ಫಸ್ಟ್ ಅಟೆಂಪ್ಟ್ ಮಾಡ್ಬಿಡಿ, ಪಾಸಿಂಗ್ ಮಾರ್ಕ್ ಅಲ್ಲೇ ಬಂದ್ಬಿಟ್ಟಿರತ್ತೆ, ಆಯ್ತಾ? ಆಮೇಲೆ ಏನಾದ್ರೂ ಡೌಟ್ ಇದ್ರೆ ಲಾಸ್ಟ್ ಲಾಸ್ಟ್ ಗೆ ಏನ್ ಮೇಡಮ್ ಅನ್ ಕೇಳೋದು ಅಂದ್ಬಿಟ್ಟು ಪಾಯಿಂಟ್ ಮಾಡ್ಕೊಂಡು ಹೋಗಿ. ಹಾಗೆ ಕೊನೆಯದಾಗಿ ಇರೋ ಟೈಮ್ ಅನ್ನ ಇರೋ ಟೈಮ್ ಅನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. exam ಟೈಮ್ ಹಿಂದಿನ ದಿನ ನೀವು ಕೂತ್ಕೊಂಡು ಓದಿ ನಿದ್ದೆ ಬಿಟ್ಟು ಪಾಸ್ ಆಗ್ತೀನಿ ಅಂದ್ರೆ ಆಗೋದಿಲ್ಲ.
ಬೆಂಕಿ ಬಿದ್ದ ಮೇಲೆ ಬಾವಿ ತೋಡಿದ್ರೆ ಖಂಡಿತ ಬೆಂಕಿ ಹತ್ಕೊಂಡು ಉರಿಯುತ್ತೆ, ನಾವು ಆ ಉರಿಯಲ್ಲಿ ಬೇಯ್ಬೇಕಾಗತ್ತೆ. ಇನ್ನು ಬೆಂಕಿ ಬಿದ್ದಿಲ್ಲ, ತೊಂಬತ್ತು ದಿನಗಳಿದೆ ನಿಮ್ಮ ಹತ್ರ. ಮನಸ್ ಮಾಡ್ತಿರೋ ಅಥವಾ ಫೇಲ್ ಆಗ್ಲಿ ಅಂತ ಬಿಡ್ತಿರೋ ಅದು ನಿಮಗ್ ಬಿಟ್ಟಿದ್ದು. ಇನ್ನು ಏನಾದ್ರು ಇದಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಅಂದ್ರೆ ಏನಾದ್ರು ಹೇಳ್ಬೇಕು ಅನ್ಸುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಮಾಡ್ತೀನಿ. ನನಗೆ ಇಷ್ಟು ಮಾಡಿದ್ರೆ ಸಾಕನ್ಸುತ್ತೆ. ನೋಡೋಣ, ಇಂಥ ವಿಡಿಯೋಗಳು ನೋಡಿ ಒಂದು ಮಗುನಾದ್ರೂ ಅದನ್ನ ಸೀರಿಯಸ್ ಆಗಿ ತಗೊಂಡು ಓದಿ ಪಾಸ್ ಆದ್ರೆ ಆ ನಮ್ಮ ಖುಷಿ ಸಾರ್ಥಕತೆ ಇದೆಯಲ್ಲ, ಅದೇ ದೊಡ್ಡದು. ಸೊ ಇನ್ನೇನಾದ್ರೂ ನಿಮ್ಗೆ ಈ ವಿಷಯದಲ್ಲಿ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಾನು ಆದ್ರೆ ಸಾಧ್ಯವಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡುವಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you so much.